ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ, ಎಲ್ಲರೂ ಬೆಳೀತಾ ಇದ್ದೀರಾ, ಎಲ್ಲರೂ ಖುಷಿ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋನ ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬ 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 thanks, ಓಕೆನಾ? ಇವತ್ತು ನಾನು ನಿಮಗೆ ನಮ್ಮ ಕಾಳಿ ನದಿ, ನಮ್ಮ ಒಂದು dandeli ಯಲ್ಲಿ ಇರುವಂಥ ಒಂದು ನದಿ ಪರಿಚಯ ಮಾಡಿಕೊಡ್ತಾ ಇದ್ದೀನಿ, ಓಕೆನಾ? ಸೊ ನೋಡಿ, ಇದು ನಮ್ಮ ಮನೆಯಿಂದ ನಮ್ಮ ಮನೆ ಮುಂದ್ಗಡೆ ಇರುವಂಥ ನದಿ ಇದು, ಓಕೆನಾ? ನೀರು ತುಂಬ ಅಂದರೆ ತುಂಬಾ ಕಡಿಮೆ ಮಾಡಿದ್ದಾರೆ ಫ್ರೆಂಡ್ಸ್, ಗೊತ್ತಿಲ್ಲ ಯಾಕೆ ಏನು ಅಂತ. ಆದರೆ ಯಾವಾಗ ನೋಡು ತುಂಬ ಹರಿಯತ್ತೆ ಇದು. ಇದಕ್ಕೆ ಅಣೆಕಟ್ಟು ಬೇರೆ ಇದೆ, ಓಕೆನಾ? ಇದು ಸೂಪರ್ ಡ್ಯಾಮ್ ಅಂತ ಕೇಳಿರಬೇಕು ನೀವು, ಆ ಡ್ಯಾಮ್, ಓಕೆನಾ, ಈ ನದಿಗೆ ಕಟ್ಟಿರೋದು. ಆ್ಯಂಡ್ ಇಲ್ಲಿ ಏನಪ್ಪ ಅಂತ ಅಂದರೆ ನೋಡಿ ಹೇಗಿದೆ ಇದು ಬ್ರಿಡ್ಜು, ಓಕೆನಾ? ನೋಡಿ ಫ್ರೆಂಡ್ಸ್, ಇದು ಬ್ರಿಡ್ಜು. ಆಮೇಲೆ ಇದೆಲ್ಲ ಓಕೆ, ಇದು ನಮ್ಮ ಮನೆಯಿಂದ ಬಂದಿರೋ ಅಂಥದ್ದು, ಓಕೆನಾ? ಈ ಕಡೆ ಹೋದರೆ ನಮ್ಮ ಮನೆ ಆಗತ್ತೆ ನೋಡಿ, ಇದು ನಮ್ಮ ಮನೆಗೆ ಹೋಗೋ ದಾರಿ. ಆಮೇಲೆ ಬೈಕ್ ಹೋಗಬೇಡಿಪ್ಪ ಯಾರೂ, ಯಾಕೆಂದರೆ ತುಂಬ ಎಷ್ಟೆಲ್ಲ ಗಲೀಜು ಮಾಡಿದ್ದಾರೆ ಅಂತ. ಹೌದು, ನಾನು ಕೂಡ ಅದನ್ನೇ ಹೇಳೋಣ ಅಂತ ಅಂದ್ಕೊಂಡೆ. ಇಲ್ಲಿ ನೋಡಿ, ಇಲ್ಲಿ ಅಡಿಕೆ ತೋಟ ಇದೆ, ಕೆಲವೊಂದು ತೆಂಗಿನ ತೋಟ ಬೇರೆ ಇದೆ, ಕೆಲವೊಬ್ರದಲ್ಲಿ ಮನೆಗಳಿದ್ದಾವೆ, ಓಕೆನಾ? ಸೊ ಯಾವ ಕಡೆಯಿಂದ ಹೋದರೂ ಕೂಡ ನಮ್ಮ ಮನೆಗೆ ಹೋಗ್ಬೋದು. ಆಮೇಲೆ ಇಲ್ಲಿ ನೋಡಿ ಮೊಸಳೆ ಇದೆ ಅಂತ ಬೋರ್ಡ್ ಹಾಕಿದ್ದಾರೆ ಅಲ್ವಾ? ಸೊ ಇವತ್ತು ಇದ್ರ ಬಗ್ಗೆ ಹೇಳೋಣ ಒಂಚೂರು ಅಂತ ಅಂದ್ಕೊಂಡಿದ್ದೀನಿ. ಇದು ಇಡೀ ಕರ್ನಾಟಕದಲ್ಲೇ ನಮ್ಮ ನದಿಗೆ, ಓಕೆನಾ, ಕ್ರೊಕೊಡೈಲ್ ಪಾರ್ಕ್ ಅಂತ ಮಾಡಿರೋದು. ಅದು ನಮ್ಮ ಕಾಳಿ ನದಿಗೆ ಮಾಡಿರೋವಂಥದ್ದು. ಆಮೇಲೆ ನಮ್ಮ ಕಾಳಿ ನದಿ ಇದು ಅರಬ್ಬಿ ಸಮುದ್ರಕ್ಕೆ ಸೇರುವಂಥದ್ದು. ಹಾಗೆ ಅಂಬಿಕಾನಗರ್ ಮತ್ತು ಕೈಗಾ ಅಂತ, ಅಂದರೆ ಕಾರವಾರ ನಿಯರಲ್ಲಿ ಇದನ್ನು ಕರೆಂಟು ಉತ್ಪಾದನೆ ಮಾಡ್ತಾರೆ, ಓಕೆನಾ? ಅಂದರೆ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ, ಅಣು ಕೇಂದ್ರ ಅದು, ಅವೆರಡು. ಅದಾದಮೇಲೆ ಸೂಪರ್ ಡ್ಯಾಮು ಇದಕ್ಕೆ ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮಿಂದ ಇವತ್ತು ನೀರು ಬಿಟ್ಟಿಲ್ಲ, ಒಂಚೂರು ಸಣ್ಣದಾಗಿದೆ. ನಾನು ತುಂಬ ನೀರಿರತ್ತೆ ಅಂದ್ಕೊಂಡೇ ಬಂದಿರೋದು. ಆಮೇಲೆ ನೋಡಿ ಫ್ರೆಂಡ್ಸ್, ಅಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಅಲ್ಲಿ ಒಂದು ಮಿಡಲ್ ಕಲ್ಲಿದೆ ಗೊತ್ತಾ, ಒಂಚೂರು ಇವಾಗ ಅದು ನಿಮಗೆ ಅಷ್ಟು ಬಂಗಾರಿ ಒಂಚೂರು ಈಚೆ ಬಾ ಅಮ್ಮ, ಹಿಂದಕ್ಕೆ ಬಾ. ನನ್ನ ಮಗ ನೋಡಿ ಈ ಕಡೆ ಬಾ. ಅವನಿಗೆ ನದಿ ಆಮೇಲೆ ನೀರು ಅಂದರೆ ತುಂಬ ಇಷ್ಟ. ಓಕೆ, ಒಂದು ನಿಮಿಷ ಇರಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಒಂದು ಕಲ್ಲು ಥರ ಇದೆ ಅಲ್ವಾ, ಆ ಕಲ್ಲಲ್ಲಿ ಮದುವೆ ಆಗ್ದ ಹೊಸದ್ರಲ್ಲಿ ನಾನಾಗಿರ್ಬೋದು, ಆಮೇಲೆ ನಮ್ಮ ಇಡೀ ನಮ್ಮ ಮನೆ ಸುತ್ತಮುತ್ತ ಇರೋ ಜನರೆಲ್ಲ ಬಟ್ಟೆ ಪಾತ್ರೆನ ಅಲ್ಲಿ ತಗೊಂಡು ಹೋಗ್ತಿದ್ರು, ಓಕೆನಾ. ನೋಡಿ ಎಷ್ಟೆಲ್ಲ ಗಲೀಜು ಮಾಡಿದ್ದಾರೆ ಕೆಲವೊಬ್ರು. ಅದಕ್ಕೂ ರೀಸನ್ ಇದೆ, ಯಾಕೆ ಅಂತಂದ್ರೆ ಇಲ್ಲಿ ತುಂಬಾ ಹಿಂದಕ್ಕೂ ನೋಡಿ ನೀರು ತುಂಬಾ ಇರೋದ್ರಿಂದ, ಸಾರಿ ಕಡಿಮೆ ಇರೋದ್ರಿಂದ ತುಂಬಾ ಅಂದ್ರೆ ತುಂಬಾನೇ ಗಲೀಜು ಮಾಡಿದ್ದಾರೆ. ಅದೇ ನೀರು ಬಿಟ್ರೆ ಇಷ್ಟೆಲ್ಲ ಗಲೀಜಿರಲ್ಲ, ಹೋಗಿರತ್ತೆ. ಕಸ ಚೆಲ್ಲಕ್ಕೆ ಆಲ್ಮೋಸ್ಟ್ ತುಂಬಾ ಜನ ಇಲ್ಲೇ ಕಸ ಚೆಲ್ಲುವಂಥದ್ದು. ಯಾರು ಕೂಡ ಏನಂತೀವಿ, ಕಸನ ನೀಟಾಗಿ ಕೆಳಗಡೆ ಚೆಲ್ಕೊಂಡು ನೀರಲ್ಲಿ ಹೋಗೋ ಥರ ಚೆಲ್ಲಲ್ಲ. ಆ್ಯಕ್ಚುಲಿ ನೀರಿಗೆ ಕಸನ ಚೆಲ್ಲಬಾರ್ದು ಅಲ್ವಾ? ಆದರೆ ಹೆಂಗೆ ಅಂತಂದರೆ ಇಲ್ಲಿ ಜನರಿಗೆ ಕಸ ಅಂತ ಚೆಲ್ಲಕ್ಕೆ ಯಾವುದೇ ಒಂದು ಇದನ್ನ ಮಾಡಿಲ್ಲ. ಮಾಡಿದ್ರು ಗೊತ್ತಲ್ವಾ ಜನ ಹಿಂಗೆ ಅಂತ, ಯಾವ ಥರ ಅಂತ. ನೋಡಿ ನನ್ನ ಮಗ ಹೆಂಗಿದ್ದಾನೆ. ಅದಾದ್ಮೇಲೆ ನೋಡಿ ಅಲ್ಲಿ ಮೊಸಳೆ ಮಲ್ಕೊಂಡಿದೆ, ಕಾಣಿಸ್ತಿದ್ಯಾ ಫ್ರೆಂಡ್ಸ್ ನಿಮಗೆ? ತೋರಿಸ್ತೀನಿ ನೋಡಿ, ಅಲ್ಲಿ ಮೊಸಳೆ ಮಲ್ಕೊಂಡಿದೆ. ಹ್ಞೂ ನೋಡಿದೆ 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 ನೋಡಿದ್ರ ಮೊಸಳೆ ಮಲ್ಕೊಂಡಿದೆ, ಎಷ್ಟು ದೊಡ್ಡದಿದೆ ನೋಡಿ. ಆಮೇಲೆ ಇದೆಲ್ಲ ಈ ತರ ಬೇಲಿ ಹಾಕಿದ್ದಾರೆ ಗೊತ್ತಾ? ನಾನು ಹೇಳ್ದೆ ಅಲ್ವಾ, ಮದ್ವೆ ಆಗಿ ಹೊಸತ್ರಲ್ಲಿ ನಾನು ಅಲ್ಲಿಗೆ ಹೋಗ್ತಿದ್ದೆ, ಏನು ಬಟ್ಟೆ ಪಾತ್ರೆ ಅಂತ ಹೇಳ್ಬಿಟ್ಟು ಅಲ್ಲಿ ಮಧ್ಯೆ ಹೋಗ್ತಿದ್ವಿ. ಅಂದ್ರೆ ನೀರ್ ಇಷ್ಟೇ ಇದ್ದಾಗ ಅಲ್ಲಿ ಹೋಗ್ತಿದ್ವಿ, ಇಲ್ಲ ಅಂತಂದ್ರೆ ಇಲ್ಲೇನೆ ನೋಡಿ, ಇಲ್ಲೇ ಬಟ್ಟೆ ಪಾತ್ರೆ ಎಲ್ಲ ಮಾಡೋವಂಥದ್ದು ಇಲ್ಲೇನೆ ಇತ್ತು ಮೊದ್ಲೆಲ್ಲ. ಬಟ್ ಇವಾಗ ಇಷ್ಟು ಗಲೀಜು ಯಾಕೆ ಅಂತಂದ್ರೆ ಆ ಮೊಸಳೆಗಳು ವಿಪರೀತ ಆಗ್ಬಿಟ್ಟಿದ್ದಾರೆ, ಓಕೆನಾ. ವಿಪರೀತ ಅಂದ್ರೆ ವಿಪರೀತ ಮೊಸಳೆಗಳಾಗೋಗ್ಬಿಟ್ಟಿದಾವೆ. ಹೆಂಗಾಗಿದೆ ಅಂದ್ರೆ ಒಂದು ನಾಯಿ ಅಥವಾ ಒಂದು ಆಕಳು ಕೂಡ ನದಿ ದಂಡೆ ಹತ್ರ ಬರೋ ಹಾಗಿರ್ಲಿಲ್ಲ, ಎಳ್ಕೊಂಡು ಹೋಗ್ಬಿಡೋದು.
ಮಮ್ಮಿ ಫೋಟೋ ಹೊಡ್ತೋರ್ಸ.
ಮನುಷ್ಯನು ಕೂಡ ಅಷ್ಟೇನೆ, ಓಕೆ ಮನುಷ್ಯನು ಕೂಡ ಅಷ್ಟೇನೆ ಇದು ಮಾಡ್ತಿತ್ತು.
ಮಮ್ಮಿ ಮಮ್ಮಿ ನಾವು ಫೋಟೋ.
ಯಾಕಂದ್ರೆ ಎಷ್ಟೋ ಸಲ ಮನುಷ್ಯನು ಕೂಡ ತಿಂದಿರೋವಂಥ ಘಟನೆಗಳು. ಆಮೇಲೆ ಮೊಸಳೆಗಳೇ ನಮ್ಮ ಊರಿಗೆ, ಅಂದ್ರೆ ಅದೇನೋ ಅಂತಾರಲ್ಲ ಕಾಡಿಂದ ನಾಡಿಗೆ ಅನ್ನೋ ಹಾಗೆ, ನೀರಿಂದ ನಮ್ಮ ಊರಿಗೆ ಬಂದ್ಬಿಟ್ಟಿದೆ ಮೊಸಳೆಗಳು, ಓಕೆನಾ. ಗಲ್ಲಿ ಗಲ್ಲಿಗೆ ಹೋಗಿ ನಾನು ಇಲ್ಲಿದ್ದೀನಪ್ಪ, ಇಲ್ಲೊಂದು ನಾನು ನದಿ ನನ್ ನಂದು, ನೀವೇನಾದ್ರೂ ನದಿಗೆ ಬಂದು ನಿಮ್ಮದೇ ದರ್ಬಾರ್ ಮಾಡಿದ್ದೀರಾ ಅಂತಂದ್ರೆ ನಾನು ನಿಮ್ಮ ನಾಡಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ತೋರ್ಸಕ್ಕಂತ ಬಂದಿರೋದು, ಓಕೆನಾ. ಅದು ನದಿ ತೀರದಲ್ಲೆಲ್ಲ ಮೊಟ್ಟೆಗಳು ಇಡತ್ತೆ ಅಲ್ವಾ, ಮೊಟ್ಟೆಗಳೆಲ್ಲ ಇಟ್ಟಾಗ ಈ ಸಣ್ಣ ಸಣ್ಣ ಮಕ್ಕಳು ಕಾಲೇಜಿಗೆ ಹೋಗೋರೆಲ್ಲ ಸುಮ್ಮನೆ ಟೈಮ್ ಪಾಸಿಗಂತ ಸಾಯಂಕಾಲ ತುಂಬ ಜನ ಬರೋರಲ್ವಾ, ಅವರೆಲ್ಲ ಆ ಮೊಟ್ಟೆನ ಬಡಿಯೋದು, ಕೀಟ್ಲೆ ಮಾಡೋದು, ಈ ಥರ ಎಲ್ಲ ಮಾಡಿದಾಗ ಯಾರೇ ಆಗಲಿ ನಾವು ಇನ್ನೊಬ್ಬರಿಗೆ ಕೆಟ್ಟದ್ದು ಮಾಡಿದರೆ ನಮ್ಗೆ ಕೆಟ್ಟದ್ದು ಹಾಗೆ ಆಗುತ್ತೆ ಅಲ್ವಾ. ಹಾಗೇನೆ ಅವ್ರೇನೋ ತಂಪಾಡಿಗೆ ತಾವಿರೋ ಮೊ ಮೊಸಳೆ ಅಲ್ವಾ, ಇರೋ ಪ್ರಾಣಿಗಳು, ಇವ್ರು ಅದನ್ನೆಲ್ಲ ತೊಗೊಂಡೋಗಿ ಅವ್ರು ಮೊಟ್ಟೆ ಬಡಿಯೋದು, ಇನ್ನೇನೋ ಮಾಡೋದು, ಆ ಥರ ಎಲ್ಲ ಮಾಡಿದಾಗ ಸಹಜ ಅದು ಅಲ್ವಾ, ನಮ್ಗಳಿಗೆ ಬಂದು ಅಪಾಯ ಮಾಡುವಂಥದ್ದು. ಸೊ ಹಾಗೇನೆ ಆಗಿರೋದು ಆಲ್ಮೋಸ್ಟ್ ತುಂಬ. ನೋಡಿ ಇಲ್ಲಿ ಇಲ್ಲೆಲ್ಲ ಕೆಳಗಡೆ ಹೋಗಿ ನೀರಲ್ಲಿ ಹಾಕೋಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಕಸನ ಎಲ್ಲ ಇಲ್ಲೇ ಚೆಲ್ಲಿದ್ದಾರೆ. ಬಟ್ ನೀರು ತುಂಬ ಬಿಟ್ಟರೆ ಕಸಗಳು ಹೋಗುತ್ತೆ, ಓಕೆನಾ. ಆಮೇಲೆ ಈ ಥರ ನೀರಲ್ಲೂ ಕೂಡ ಕಸನ ಚೆಲ್ಲಬಾರ್ದು, ಹೇಳ್ದೆ ಅಲ್ವಾ ಈಗಾಗಲೇ. ಮುನ್ಸಿಪಾಲ್ಟಿ ಅಂತ ಇದ್ರೂ ಕೂಡ ಅವ್ರ ಕಸಗಳೆಲ್ಲ ತೊಗೊಂಬರ್ತಾರೆ, ಆದ್ರೂ ಅವರೆಲ್ಲ ತೊಗೊಂಡೋಗಿ ಮತ್ತೆ ಯಾವುದಾದ್ರೂ ಗಿಡದ ಕೆಳಗೆ ಅದು ಏನು ವ್ಯವಸ್ಥೆ ಮಾಡಲ್ಲ ಅಲ್ವಾ, ಇದೆಲ್ಲ ತೊಗೊಂಬಂದು ಎಲ್ಲೆಲ್ಲೋ ಚೆಲ್ಲಿರ್ತಾರೆ. ಆಮೇಲೆ ನಮ್ಮ ಈ ನದಿಗೆ ಪೇಪರ್ ಮಿಲ್ ಇದೆ, ಓಕೆನಾ. ಕಾಗದ ಕಾರ್ಖಾನೆ ಅಂತ ತುಂಬ ಫೇಮಸ್ಸು ದಾಂಡೇಲಿಯಲ್ಲಿ. ನಮ್ಮ ದಾಂಡೇಲಿನ ಒಂಚೂರು ಎಲ್ಲರೂ ಕೂಡ ಅಂದರೆ ಮಿನಿ ಇಂಡಿಯಾ ಅಂತಲೇ ಫೇಮಸ್ ಆಗಿರೋದು ನಮ್ಮ dandeli. ಯಾಕೆ ಅಂತ ಅಂದರೆ ನಮ್ಮ ದಾಂಡೇಲಿಯಲ್ಲಿ ಯಾವ ಭಾಷೆಯ ಜನರು ಇಲ್ಲ ಅಂತಲ್ಲ, ಎಲ್ಲ ಭಾಷೆ ಜನರು ಇದ್ದಾರೆ, ಎಲ್ಲ ಭಾಷೆಗಳು ಮಾತಾಡ್ತಾರೆ. ಇಡೀ dandeli ಜನರಿಗೆ ಅದೆಷ್ಟೋ ಭಾಷೆಗಳು ಬರುತ್ತೆ. ನಮ್ಮದು ಭಾಷೆ ಕನ್ನಡ ಅಥವಾ ಬೇರೆ ಯಾವುದೋ ಆದ್ರೂ ತುಂಬ ಭಾಷೆಗಳನ್ನು ಮಾತಾಡ್ತಾರೆ. ಹಾಗಾಗಿ ನಮ್ಮ ದಾಂಡೇಲಿನ ಮಿನಿ ಇಂಡಿಯಾ ಅಂತ ಕರೀತಾರೆ, ಓಕೆನಾ. ನೋಡಿ ನನ್ನ ಮಗ ಅಲ್ಲಿ ಹೋಗಿ ಕೀಟ್ಲೆ ಮಾಡ್ತಿದ್ದಾನೆ. ಏ ಈ ಕಡೆ ಬಾ. ನೀರು ತುಂಬ ಕಡಿಮೆ ಮಾಡಿದ್ದಾರೆ ಫ್ರೆಂಡ್ಸ್. ನಾನು ನೀರು ತುಂಬ ಇರತ್ತೆ ಅಂತ ಅಂದ್ಕೊಂಡು ಬಂದಿದ್ದೆ. ಆಮೇಲೆ ಹೇಳಿದೆ ಅಲ್ವಾ, ನೋಡಿ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಫಸ್ಟ್ ಹಾಕಿರೋದು ಇದು, ಅಪಾಯ ಎಲ್ಲೂ ಯಾರು ಕೆಳಗೆ ಇಳಿಬೇಡಿ ಅಂತ. ಆದರೆ ಕೇಳಬೇಕಲ್ವಾ ಫ್ರೆಂಡ್ಸ್, ತುಂಬ ಜನ ಕೇಳೋದೇ ಇಲ್ಲ. ಮೀನು ಹಿಡಿಯೋಕ್ಕೋ ಅಥವಾ ಇನ್ನೇನಕ್ಕೋ ಅಂತ ಹೇಳ್ಬಿಟ್ಟು ಹೋಗ್ತಿರ್ತಾರೆ. ಏನೂ ಮಾಡೋಕ್ಕೆ ಬರಲ್ಲ ಅಲ್ವಾ ಅಂಥವರಿಗೆ. ಸೊಕ್ಕು ತೋರಿಸ್ಕೊಂಡು ಹೋದರೆ ಏನು ಮಾಡೋಕ್ಕಾಗತ್ತೆ ಅಲ್ವಾ. ಆದರೂ ಈ ಥರ ಪಾಪ ಹಾಕಿದ್ದಾರೆ ಅವರು, ನೋಡಿ ಈ ಥರ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ನಾನಾಗಲಿ ಅಥವಾ ಇನ್ಯಾರೋ ಆಗಲಿ ಅಲ್ಲಿ ಒಳಗಡೆ ಹೋಗಿ ಬಟ್ಟೆ ಪಾತ್ರೆ ಮಾಡೋಕ್ಕಾಗಲ್ಲ. ಮೊದಲೆಲ್ಲ ಬಟ್ಟೆ ಪಾತ್ರೆ ಎಲ್ಲ ನದಿ ಮಧ್ಯೆ, ಅಂದರೆ ಇಷ್ಟು ನೀರಿದ್ದಾಗ ಅಷ್ಟೇ ನಾವು ಬಟ್ಟೆ ಪಾತ್ರೆನ ಅಲ್ಲಿಗೆ ಹೋಗಿ ಮಾಡ್ತಿರೋದು. ನೀರು ತುಂಬ ಬಂತು ಅಂತಂದರೆ ಇಲ್ಲೇ ಬಟ್ಟೆ ಪಾತ್ರೆನ ಇಲ್ಲೇ ಮಾಡೋ ಹಾಗಾಗಿರೋದು. ಬಟ್ ಇವಾಗ ಮನೆ ಮನೆಗೆಲ್ಲ ನೀರಿದೆ ಅಲ್ವಾ, ಹಾಗಾಗಿ ಯಾರೂ ಬರಲ್ಲ. ಆದರೂ ಕೆಲವೊಬ್ಬರಿಗೆ ಏನೋ ನದಿಯಲ್ಲಿ, ಅದರಲ್ಲಿ ನಾನು ಕೂಡ ನದಿ ಹತ್ರ ಹೋದರೆ ಏನೋ ಒಂಥರ ಖುಷಿ, ಒಂದು ಐದು ನಿಮಿಷ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಬಟ್ಟೆ ಪಾತ್ರೆ ಅನ್ನೋದು ನೆವ ಇಟ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಬರ್ತಿದ್ವಿ. ಬಟ್ ಇವಾಗೆಲ್ಲ ಬರೋಕ್ಕಾಗಲ್ಲ, ಆ ಅವಕಾಶನ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ನೋಡಿ ಇದೇ ನಮ್ಮ ನದಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರಪ್ಪ dandeli ಅನ್ನೋ ಹೆಸರನ್ನ ಕೇಳಿದಿರಾ ಆ್ಯಂಡ್ ನಮ್ಮ kali ನದಿನ ನೋಡ್ಕೊಂಡು ಹೋಗಿದ್ದೀರಾ, ದಯವಿಟ್ಟು ಒಂದು ಲೈಕ್ ಕೊಡಿಪ್ಪ. ಆ್ಯಂಡ್ ಯಾರೆಲ್ಲ ನೋಡಿಲ್ಲ ಅವರಿಗೆಲ್ಲ ಆಲ್ವೇಸ್ welcome ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಯಾವಾಗಾದರೂ ನಾನು ಬಂದಾಗ ನೀರನ್ನು ತುಂಬಿತ್ತು ಅಂತ ಅನಿಸಿದಾಗ ಒಂದು ಸಣ್ಣ ತುಣುಕು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ. ಸೊ thank you ನನ್ನ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿದ್ದಕ್ಕೆ. Thank you so much. Bye.